ನನ್ನ ನಮಸ್ಕಾರಗಳು. ಕನ್ನಡ ಭಾಷೆ ಅತ್ಯಂತ ಪಾರಂಪರಿಕವಾದದ್ದು ಹಾಗೂ ಅನನ್ಯವಾದದ್ದು ಕೂಡ. ಶತಶತಮಾನಗಳಿಂದಲೂ ಕನ್ನಡದ ಗಂಗೆ ನಮ್ಮೊಳಗೆ ಹರಿಯುತ್ತಾ ಬಂದಿರುವುದೇ ಇದಕ್ಕೆ ಸಾಕ್ಷಿ. ಕನ್ನಡದ ಸಾರ, ಸಾಹಿತ್ಯದ ಸಾರವನ್ನು ಮತ್ತು ಜ್ಞಾನವನ್ನು ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ತುಂಬ ಯಶಸ್ವಿಯಾಗಿ ಹಂಚುವ ಕೆಲಸವನ್ನು ಮಾಡಿಕೊಂಡು ಬಂದಿರುವಂತಹ ತುಂಬ ಪರಿಣಾಮಕಾರಿಯಾದ ಮಾಧ್ಯಮವೇ ಪುಸ್ತಕ. ಪುಸ್ತಕ ಒಂದು ಜನಾಂಗದ, ಒಂದು ಸಂಸ್ಕೃತಿಯ, ಒಂದು ನಾಗರಿಕತೆಯ ಹಾಗೂ ಒಂದು ಭಾಷೆಯ ಆಸ್ತಿಯೂ ಕೂಡ ಹೌದು. ಆಧುನಿಕ ಜಗತ್ತಿನಲ್ಲಿ ಪುಸ್ತಕದ ಸ್ವರೂಪಗಳು ಬಹಳಷ್ಟು ಬದಲಾಗಿವೆ. ಪುಸ್ತಕಗಳನ್ನು ಹುಡುಕಿಕೊಳ್ಳುವಂತಹ ದಾರಿಗಳು ಬಹಳಷ್ಟಿವೆ. ಇಂತಹ ದಾರಿಗಳಲ್ಲಿ ತುಂಬ ಪ್ರಮುಖವಾಗಿರುವಂಥದ್ದು ಅದು ಶ್ರವಣ ಪುಸ್ತಕ ಅಥವಾ Audio book. ನಮ್ಮ ಕರ್ನಾಟಕದ ಪ್ರಮುಖವಾದಂತಹ ಸಂಘಟನೆ ಅದು ಯುವ ಬ್ರಿಗೇಡ್. ಹಲವಾರು ಸಾಮಾಜಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತುಂಬ ಯಶಸ್ವಿಯಾಗಿ ಮಾಡಿಕೊಂಡು ಬರುತ್ತಿರುವುದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದರ ಜೊತೆಯಲ್ಲಿ ಇವತ್ತು ಕನ್ ಕನ್ನಡದ ಭಾಷೆಯ ಉಳಿವಿಗಾಗಿ, ಕನ್ನಡ ಭಾಷೆಯ ಬೆಳವಣಿಗೆಗಾಗಿ ತುಂಬ ಪ್ರಮುಖವಾದಂಥ ಒಂದು ಹೆಜ್ಜೆಯನ್ನು ಇಟ್ಟಿದೆ. ಅದು ಕಂಪು ಎನ್ನುವ ಒಂದು ಆಡಿಯೋ ಪುಸ್ತಕವನ್ನು ನಮ್ಮ ನಮಗೆ ಈ ದಿನ, ಅದು ಅಂಬೇಡ್ಕರ್ ಅವರ ಪರಿನಿರ್ವಾಣದ ದಿನ, ಯಾವುದು ಜ್ಞಾನದ ಸಂಕೇತ ಅಂತ ಹೇಳ್ತೀವಿ, ಆ ದಿನದ ನೆನಪಿಗಾಗಿ ಈ ದಿನ ಕಂಪು ಎನ್ನುವಂತಹ ಆಡಿಯೋ ಪುಸ್ತಕ ನಮ್ಮೆಲ್ಲರಿಗೂ ತಲುಪ ತಲುಪ್ತಾ ಇದೆ. ತುಂಬ ಹೆಮ್ಮೆಯ ವಿಚಾರ ಇದು. ಈ ಕಂಪು ಕಂಪಿನಲ್ಲಿ ಕನ್ನಡದ ಕಂಪಿದೆ, ಕನ್ನಡದ ಶ್ರೇಷ್ಠ ಕೃತಿಗಳಿವೆ. ಕನ್ನಡದ ಶ್ರೇಷ್ಠ ಕೃತಿಗಳನ್ನು ನಾಡಿನ ಪ್ರಮುಖರು ಅದಕ್ಕೆ ದನಿಯಾಗಿರುವುದು ಮತ್ತು ಒಂದು ವಿಶೇಷವಾದರೆ, ಆ ದನಿಯ ಹಿಂದೆ ಅದು ಪೂರಕವಾಗಿರುವಂತಹ ತುಂಬ ಮಧುರವಾದ ಸಂಗೀತ ಇರುವುದು ಮತ್ತೊಂದು ವಿಶೇಷ. ಈ ಕಂಪಿನ ಮೂಲಕ ಕನ್ನಡದ ಕೃತಿಗಳನ್ನು ಆಲಿಸುವುದು ನಿಜಕ್ಕೂ ಒಂದು ರೋಚಕ ಅನುಭವ. ನಾನಂತೂ ಈ ಪುಸ್ತಕಗಳನ್ನು ಈ ಕಂಪಿನಲ್ಲಿ ಕೇಳಿ ತುಂಬ ಪುಳಕಿತಗೊಂಡಿದ್ದೇನೆ, ತುಂಬ ರೋಚಕಗೊಂಡಿದ್ದೇನೆ. ನೀವು ಕೇಳಿ, ನಿಮ್ಮವರಿಗೂ ಕೇಳಿಸಿ, ಇದರ ಮೂಲಕ ಕನ್ನಡವನ್ನು ನಿಮ್ಮದಾಗಿಸಿಕೊಳ್ಳಿ, ಕನ್ನಡತನವನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಕಂಪು ಅನ್ನುವಂಥ application ಪ್ಲೇಸ್ಟೋರ್ನಲ್ಲಿ ಲಭ್ಯವಿದ್ದು, ನೀವೆಲ್ಲರೂ ಎಲ್ಲ ಕನ್ನಡಿಗರು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದರ ಮೂಲಕ ಬಹಳಷ್ಟು ಕನ್ನಡ ಕೃತಿಗಳನ್ನು ನೀವು ಆಲಿಸಬಹುದಾಗಿದೆ. ಇವತ್ತು ನಮ್ಮ ಒಂದು ಒತ್ತಡದ ಬದುಕಿನಲ್ಲಿ ಪುಸ್ತಕಗಳನ್ನು ಓದುವ, ಕೇಳುವ ಮತ್ತು ಪುಸ್ತಕದ ಅನುಭವವನ್ನು ಪಡೆದುಕೊಳ್ಳುವಂತಹ ಅವಕಾಶಗಳು ತುಂಬ ಕಡಿಮೆ ಇದೆ. ಅದಕ್ಕೆ ಉತ್ತರವಾಗಿ ಈ Audio book ತುಂಬ ಯಶಸ್ವಿಯಾಗಿ ಸಿಗ್ತಾ ಇದೆ ನಮಗೆ. ಇದರ ಮೂಲಕ ಬಹಳಷ್ಟು ಕೃತಿಗಳನ್ನು ನಾವು ಓದಬಹುದಾಗಿದೆ, ಕೇಳಿಸಿಕೊಳ್ಳಬಹುದಾಗಿದೆ, ಅದರ ಮೂಲಕ ಒಂದು ಅನುಭವವನ್ನು ಪಡೆದುಕೊಳ್ಳಬಹುದಾಗಿದೆ. ಹಾಗಾಗಿ ನೀವೆಲ್ಲರೂ ಕಂಪಿನ ಮೂಲಕ ಕನ್ನಡ ಪುಸ್ತಕಗಳನ್ನು ಕೇಳಿಸಿಕೊಳ್ಳಿ, ನಿಮ್ಮವರಿಗೂ ಕೇಳಿಸಿ ಮತ್ತು ಕಂಪಿನ ಮೂಲಕ ಕನ್ನಡವು ಕನ್ನಡವನ್ನು ಕನ್ನಡಿಸುವಂತಾಗಲಿ. ಎಲ್ಲರಿಗೂ ಧನ್ಯವಾದಗಳು. ಸಿರಿಗನ್ನಡಂ ಗೆಲ್ಗೆ.